ಪ್ರೀತಿಯ ವೀಕ್ಷಕರೇ, ತಾಯ್ತನದ ಆರಂಭ ಆಗೋದು ಹೆಣ್ಣು ಮತ್ತು ಗಂಡಿನಿಂದ. ಈ ಮೊದಲಿನ ಸಂಚಿಕೆಯಲ್ಲಿ ನಾವು ನೋಡಿದ್ವಿ ತಾಯಿ ಆಗುವಳು ಹೇಗಿರ್ಬೇಕು ಅಂತ. ನಂತರದ ಸಂಚಿಕೆಯಲ್ಲಿ ನೋಡಿದ್ವಿ ತಂದೆಯಾಗುವವನು ಹೇಗಿರ್ಬೇಕು. ಈಗ ತಂದೆ ತಾಯಿ ಇಬ್ರು ಒಳ್ಳೆಯ ವ್ಯಕ್ತಿಗಳಾಗಿದ್ದು ಒಳ್ಳೆಯ ಮಗುವನ್ನ ಪಡೆಯುವ ಕನಸನ್ನ ಹೊಂದಿ ಭೇಟಿಯಾಗಿದ್ದಾರೆ. ಹಾಗೆ ಅವರ ಮಧ್ಯೆ ಒಂದು ಹೊಂದಾಣಿಕೆ ಆಗಿ ಅವರು ಮುಂದಿನ ಹಂತ ಅಂದ್ರೆ ಮದ್ವೆನೋ ಏನೋ ಅವರ ಮನಸ್ಸಿಗೆ ಒಪ್ಪುವಂತಹ ಒಂದು ಬದ್ಧತೆಯಲ್ಲಿ ಒಂದಾಗಿದ್ದಾರೆ ಅಂತ ಅಂದ್ಕೊಳ್ಳೋಣ. ಈಗ ಮಗುವನ್ನ ಪಡಿಬೇಕು. ಈಗ ಮಗುವನ್ನ ಪಡೆಯುವ ಸುಲಭವಾದ ಹಾಗೆ ಅದ್ಭುತವಾದ ವಿಧಾನ ಏನು ಅಂತ ನೋಡೋಣ. ಇವತ್ತಿನ ತಾಯ್ತನದಲ್ಲಿ ಇದು ಎಲ್ಲರಿಗೂ ಉಪಯುಕ್ತ ಆಗುವಂತಹ ಸಂಚಿಕೆ. ಯಾರ್ಯಾರು ತಾಯಿ ಆಗ್ಬೇಕು ಅಂತಿದ್ದಾರೆ, ತಂದೆ ಆಗ್ಬೇಕು ಅಂತಿದ್ದಾರೆ, ಅವರೆಲ್ಲರಿಗೂ ಉಪಯುಕ್ತವಾದ ಸಂಚಿಕೆ. ಇದನ್ನ ಪೂರ್ತಿಯಾಗಿ ನೋಡಿ ಉಪಯೋಗ ತೆಗೆದುಕೊಳ್ಳಿ. ನಮ್ಮ ಸಾಮಾಜಿಕ ಪ್ರಕ್ರಿಯೆಯಲ್ಲಿ ಮದುವೆ ಆದ ನಂತರ ಅಂತ ತೆಗೆದುಕೊಳ್ಳೋಣ. ಓಕೆ, ನಾವೆಲ್ಲ ಕ್ರೈಟೇರಿಯಾಗಳನ್ನ ಪಾಲಿಸಿದ್ದೀವಿ, ಇವಾಗ ನಾವು ರೆಡಿಯಾಗಿದ್ದೀವಿ ಅಂದಾಗ ಮೊಟ್ಟ ಮೊದಲನೇದಾಗಿ ಯಾವ್ದಾದ್ರೂ ಏಕಾಂತ ಸ್ಥಳಕ್ಕೆ ಹೋಗ್ಬೇಕು. ನಮ್ಮಲ್ಲಿ ಅದಕ್ಕೆ ಹಿರಿಯರು ಹನಿಮೂನು ಮತ್ತೆ ದೇವತಾ ಸ್ಥಳಗಳು, ದೇವರ ಪೂಜೆ, ಗರ್ಭದಾನ, ಮುಹೂರ್ತ ಈ ತರದನ್ನೆಲ್ಲ ಮಾಡಿದ್ರು. ಯಾಕೆ ಮಾಡಿದ್ರು? ಯಾಕೆ ಅಂದ್ರೆ ಹುಟ್ಟುವ ಸಂತಾನ ಅದ್ಭುತವಾಗಿರ್ಬೇಕಾದ್ರೆ ಸೇರುವ ಗಳಿಗೆಯು ಉತ್ತಮವಾಗಿರ್ಬೇಕು, ಪ್ರಶಾಂತವಾಗಿರ್ಬೇಕು, ಯಾವುದೇ ಸಮಸ್ಯೆಗಳು ಬಾಧಿಸ್ತಾ ಇರಬಾರ್ದು, ದೈಹಿಕವಾಗಿ ಆಗ್ಲಿ ಮಾನಸಿಕವಾಗ್ಲಿ ಯಾವುದೇ ಒತ್ತಡ ಇರಬಾರ್ದು, ಅಲ್ಲಿ ಒಂದು ಧನಾತ್ಮಕವಾದ ಪರಿಸರ ಇರಬೇಕು. ಎಲ್ಲಿ ತಂದೆ ಮತ್ತು ತಾಯಿ ಮಗುವಿಗೋಸ್ಕರ ಸೇರ್ತಾರೆ ಅಲ್ಲಿ ಒಂದು ಧನಾತ್ಮಕ ವ್ಯಕ್ತಿತ್ವ ಇರಬೇಕು. ಆ ಧನಾತ್ಮಕ ವ್ಯಕ್ತಿತ್ವ ಎಷ್ಟು ಉತ್ತಮವಾಗಿ ಸಾಧ್ಯವೋ ಅಷ್ಟಿರೋದು ನಮ್ಮಲ್ಲಿ ಗೊತ್ತು. ದೇವತಾ ಸ್ಥಳಗಳು, ತೀರ್ಥಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳು, ಹಾಗೆ ಒಳ್ಳೆಯ ಗಾಳಿ ಬೆಳಕು ಇರುವಂತಹ, ಹಾಗೆ ಉತ್ತಮ ಪರಿಸರ ಇರುವಂತಹ ಆಹ್ಲಾದಕರವಾದ ವಾತಾವರಣ ಇರುವಂತಹ ಸ್ಥಳ. ಅಲ್ಲಿ ಮನಸ್ಸು ಶಾಂತವಾಗಿರುತ್ತೆ, ಪ್ರಶಾಂತವಾಗಿರುತ್ತೆ, ಧನಾತ್ಮಕವಾಗಿರುತ್ತೆ. ಇದನ್ನ ನನ್ನ ಸ್ವಂತ ಅನುಭವದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾವು ಯಾವುದೇ ಒಂದು ಕ್ರಿಯೆ ಮಾಡಿದಾಗ ಶ್ರದ್ಧೆಯಿಂದ ಮಾಡ್ಬೇಕಲ್ಲ, ಹಾಗೆ ಈ ಮಗುವನ್ನ ಹುಟ್ಟಿಸುವ ಗಳಿಗೆಯಲ್ಲೂ ಕೂಡ ನಾವು ಶ್ರದ್ಧೆಯಿಂದ ಇರ್ಬೇಕಾಗತ್ತೆ. ಅದು ಒಂದು ರಸಿಕ ಕ್ಷಣವಾದ್ರೂ ಅಥವಾ ಭೋಗದ ಕ್ಷಣವಾದ್ರೂ ಕೂಡ ಅಲ್ಲಿ ಒಂದು ಅಲೌಕಿಕತೆಯ ಭಾವ ಇರ್ಬೇಕಾಗತ್ತೆ, ಧ್ಯಾನದ ಹಾಗೆ ಇರ್ಬೇಕಾಗತ್ತೆ. ಆಗ ಮಾತ್ರ ಆ ಹುಟ್ಟುವ ಮಗುವಿನ ಬೌದ್ಧಿಕ ಹಾಗೆ ಆಧ್ಯಾತ್ಮಿಕ ಎಲ್ಲ ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗೋದಕ್ಕೆ ಸಾಧ್ಯ.
ಇದನ್ನ ನಾನು ಸ್ವಂತ ಅನುಭವದಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇರೋದು. ಅದು ಸಿಟ್ಟು, ದ್ವೇಷ, ಹಠ, ಜಗಳ, ಕೋಪ ಯಾವುದು ಇರಬಾರ್ದು. ಆ ಪ್ರಕ್ರಿಯೆಯ ಆರಂಭದಲ್ಲಿರ್ಲಿ, ಕೊನೆಯಲ್ಲಿ, ಎಲ್ಲೇ ಇರ್ಲಿ, ಅಲ್ಲಿ ಕೇವಲ ಪ್ರೀತಿ ಮಾತ್ರ ಇರ್ಬೇಕು, ಸಮರ್ಪಣೆ ಮಾತ್ರ ಇರ್ಬೇಕು. ಹಾಗೆ ಆ ಪ್ರೀತಿ ಮತ್ತು ಸಮರ್ಪಣೆಯಲ್ಲಿ ಯಾವುದೇ ನಿರೀಕ್ಷೆ ಇರಬಾರ್ದು. ನನ್ನ ಮಗು ಹಾಗೆ ಆ ಥರನೂ ಇರಬಾರ್ದು. ಅಲ್ಲಿ ಮಗು ಹುಟ್ಟುತ್ತೆ ಅನ್ನುವ ಒಂದು ಆಸೆನೂ ಇರಬಾರ್ದು. ಅಲ್ಲಿ ಕೇವಲ ಕೊಟ್ಟುಕೊಳ್ಳುವಿಕೆ ಇರ್ಬೇಕು. ಒಬ್ಬರು ಇನ್ನೊಬ್ಬರಿಗೆ ಕೊಟ್ಟುಕೊಳ್ಳುವಿಕೆಯ ಆ ಸಂಭ್ರಮವನ್ನ ಅನುಭವಿಸುವ ಫಲಿತಾಂಶವೇ ಆ ಮಗು ಆಗುತ್ತೆ. ಅದ್ಬಿಟ್ಟು ಮಗುವಿಗಾಗಿ ಅಲ್ಲ, ನಮ್ಮ ಆನಂದಕ್ಕಾಗಿ, ಸಂತೋಷಕ್ಕಾಗೂ ಅಲ್ಲ, ಆನಂದಕ್ಕಾಗಿ ಸೇರುವ ಹಾಗೆ. ಅಂದಾಗ ಅದ್ಭುತವಾದ ಮಗುವಿನ ಜನನ ಆಗುತ್ತೆ. ಇಲ್ಲಿ ಅಂತಹ ಒಂದು ಅಲೌಕಿಕವಾದ ಪ್ರಕ್ರಿಯೆ ನಡೆದಾಗ ಅಲ್ಲಿ ವಯಸ್ಸಾಗ್ಲಿ, ಆರೋಗ್ಯವಾಗ್ಲಿ, ಅಥವಾ ಯಾವುದೇ ಜಾತಿ, ಧರ್ಮ, ಲಿಂಗ ಏನು ಭೇದವಿಲ್ಲದ ಒಂದು ಅದ್ಭುತವಾದ ಫಲಿತಾಂಶ ನಮ್ಗೆ ಸಿಗುತ್ತೆ. ಸುಂದರ ಒಂದು ಮಗು ಹುಟ್ಟೋದಕ್ಕೆ ಸಾಧ್ಯ. ಅಂದ್ರೆ ನೀವು, ನಾನಿಲ್ಲಿ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ಕೊನೆಯಲ್ಲಿ, ದಂಪತಿಗಳು ಒಳ್ಳೆಯ ಧನಾತ್ಮಕ ಪರಿಸರದಲ್ಲಿ ಸೇರ್ಬೇಕು. ನಂಬಿಕೆ ಇದ್ರೆ ತೀರ್ಥಕ್ಷೇತ್ರ, ನಂಬಿಕೆ ಇಲ್ಲ ಅಂತಂದ್ರೆ ಊಟಿ ಕೊಡೈಕೆನಲ್ ಅಂತಹ ಸುಂದರವಾದ ಪರಿಸರದಲ್ಲಿ ಅವರು ಸೇರುವ ಹಾಗೆ. ಎರಡನೇದು, ನಿರೀಕ್ಷೆಗಳಿಲ್ಲದ ಸಂಪೂರ್ಣ ಕೊಟ್ಟುಕೊಳ್ಳುವಿಕೆಯ ಪ್ರೀತಿ ಇರ್ಬೇಕು. ಅಲ್ಲಿ ಪ್ರೀತಿ ಮಾತ್ರ ಇರ್ಬೇಕು. ಈ ಎರಡೇ ಎರಡು ಅಗತ್ಯವಾದ ಅಂಶ ಇದ್ದರೆ ಎಂತಹ ಬಾಧೆಗಳನ್ನು ಮೀರಿ ಭಗವಂತನ ಆಶೀರ್ವಾದ ಅಂತಾದ್ರೂ ತಿಳ್ಕೊಳ್ಳಿ ಅಥವಾ ಪ್ರಕೃತಿಯ ಕೊಡುಗೆ ಅಂತಾದ್ರೂ ತಿಳ್ಕೊಳ್ಳಿ, ಅದ್ಭುತವಾದ ಮಗು ನಿಮ್ಮ ಮನೆಯ ಅಂಗಳವನ್ನ ತುಂಬುತ್ತೆ. ಇದಕ್ಕೋಸ್ಕರನೇ ಒಂದು ವಿಶೇಷ ಸಂಚಿಕೆಯನ್ನು ಮಾಡಿದ್ದೀನಿ. ಗಂಡು ಮಗು ಆದ್ರೆ ಯಾವ ತರ ಇರ್ಬೇಕು, ಹೆಣ್ಣು ಮಗು ಆದ್ರೆ ಯಾವ ತರ ಇರ್ಬೇಕು ಅಂತ. ಗಂಡು ಮಗುವಿಗೆ ನಾವು ಋತುಚರ್ಯೆಯ ನಂತರ 8, 10, 12, 14 ಬೇಕಾದ್ರೆ ಈ ಸಮಸಂಖ್ಯೆಯಲ್ಲಿ ಸೇರಿದಾಗ ಗಂಡು ಮಗು, ಹಾಗೆ ಬೆಸ ಸಂಖ್ಯೆಯಲ್ಲಿ ಅಂದ್ರೆ ಋತು ಚಕ್ರ ಶುರುವಾಗಿ 7ನೇ ದಿವಸ, 9ನೇ ದಿವಸ, 11ನೇ ದಿವಸ ಈ ತರ ಬೆಸ ಸಂಖ್ಯೆಯ ದಿನಗಳಲ್ಲಿ ಸೇರಿದಾಗ ಹೆಣ್ಣು ಮಗು ಆಗುತ್ತೆ. ಹಾಗೆ ಪುರುಷರು ಅಥವಾ ಸ್ತ್ರೀಯರು 30 ವರ್ಷಗಳ ಒಳಗೆ ಮಕ್ಕಳನ್ನ ಮಾಡಿಕೊಳ್ಳೋದಕ್ಕೆ ಹೋದಾಗ ಅಲ್ಲಿ ಗರ್ಭಕೋಶದಲ್ಲಿ XY ಕ್ರೋಮೋಸೋಮ್ಗಳೇನಿರ್ತವೆ ಅವು ಬಲಿತಿರೋದಿಲ್ಲವಂತೆ. ಇದು ಅಧ್ಯಯನಗಳಿಂದ ತಿಳಿದು ಬಂದಿದೆ. ಈ ಅಧ್ಯಯನಗಳಿಂದ ತಿಳಿದು ಬಂದ ಅಂಶ ಏನಂದ್ರೆ 30 ಇಯರ್ಸ್ ನಂತರ ನೀವು ಸೇರಿದಾಗ ಅಲ್ಲಿ ಗಂಡು ಮಗುವೇ ಹೆಚ್ಚು ಜನನ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಪುರುಷರು, ಗಂಡನಾದವನು 30 ವರ್ಷಗಳ ನಂತರ ಅಥವಾ 30 ವರ್ಷಗಳ ಸಮೀಪದಲ್ಲಿ ಆತನ ದೈಹಿಕವಾಗಿ ಸರಿಯಾಗಿ ಉಂಡು ತಿಂದು ಸಶಕ್ತವಾಗಿದ್ರೆ ಆತ 30 ವರ್ಷದ ಹತ್ತಿರ ಅಥವಾ 30 ವರ್ಷ, 30ರಿಂದ 35, 40ರವರೆಗೂ ಆತನಿಗೆ ಗಂಡು ಮಗುವೆ ಜನಿಸುತ್ತೆ. ಮತ್ತೆ ಅವುಗಳ ಬಲ ಅಥವಾ ಸಂಖ್ಯೆ ಕಡಿಮೆ ಆದ ಹಾಗೆ XY ಕ್ರೋಮೋಸೋಮ್ಗಳಲ್ಲಿ X ಹೆಚ್ಚಾಗಿ ಅಲ್ಲಿ ಮತ್ತೆ ಹೆಣ್ಣು ಮಗುವೆ ಹುಟ್ಟುತ್ತೆ. ಹೀಗೆ ಹೆಣ್ಣು ಮಗು ಮತ್ತು ಗಂಡು ಮಗು ಬೇಕಾದ್ರೆ ಈ ರೀತಿ ಕ್ರಮವನ್ನ ಅರ್ಥಕೊಂಡು ವಯಸ್ಸು ಮತ್ತು ಸೇರುವ ದಿನ ಇವುಗಳನ್ನ ಅರ್ಥ ಮಾಡಿಕೊಂಡು ಮಗುವನ್ನ ಪಡಿಬಹುದು. ಆಮೇಲೆ ಇನ್ನೊಂದು ವಿಷಯ, ಈ ವಿವಾಹ ಆಗ್ಬೇಕು ಅಂದ ತಕ್ಷಣ ಅಥವಾ ಮಗುವಿಗಾಗಿ ಸೇರ್ತೀವಿ ಅಂದ ತಕ್ಷಣ ಒಂದು 3 ತಿಂಗಳ ಮೊದಲೇನೆ ಫೋಲಿಕ್ ಆಸಿಡ್ ಮತ್ತೆ ಐರನ್ ಟ್ಯಾಬ್ಲೆಟ್ಗಳನ್ನ ತಾಯಿಯಾಗುವವಳು ಶುರು ಮಾಡಿರ್ಬೇಕಾಗತ್ತೆ. ಇದರಿಂದ ವಂಶಾವಳಿಗಳ ಕಾಯಿಲೆಗಳು ಬರೋದು ತುಂಬಾ ತುಂಬಾ ಕಡಿಮೆಯ ಅಂಶ ಇರುತ್ತೆ, ಆಲ್ಮೋಸ್ಟ್ ಬರೋದೇ ಇಲ್ಲ ಅಂತ ಹೇಳ್ಬೋದು. ತಾಯಿ ಆಗುವವಳು ಸಹಜವಾಗಿ ಒಂದು 3 ತಿಂಗಳ ಮೊದಲು ನಮ್ಗೊಂದು ಪ್ಲಾನ್ ಇರುತ್ತಲ್ಲ, ಎಂತಲ್ಲಿ ಹೋಗ್ಬೇಕು, ಇಂಥದ್ದು ಒಂದು ಗಂಡ ಹೆಂಡತಿ ಏಕಾಂತದಲ್ಲಿ ಕಳಿಬೇಕು ಅಂತ ಇರುವ ಒಂದು 3 ತಿಂಗಳ ಮೊದಲೇನೆ ಈ ಫೋಲಿಕ್ ಆಸಿಡ್ ಮತ್ತೆ ಐರನ್ ಟ್ಯಾಬ್ಲೆಟ್ ಅನ್ನ ಸ್ಟಾರ್ಟ್ ಮಾಡ್ಬೇಕು. ಆ 3 ತಿಂಗಳಲ್ಲಿ ಗರ್ಭ ಸರಿಯಾಗಿ ರೆಡಿ ಆಗುತ್ತೆ, ರಕ್ತ ಬಲ ಚೆನ್ನಾಗಾಗುತ್ತೆ, ಆಗ ದೇಹ ಸಶಕ್ತವಾಗಿರುತ್ತೆ. ಅದೇ ರೀತಿ ಗಂಡು ಮಕ್ಕಳು ಒಳ್ಳೆಯ ಪ್ರೋಟೀನ್ ಯುಕ್ತ ಆಹಾರವನ್ನ, ಜೋಳದ ರೊಟ್ಟಿ, ಮುದ್ದೆ, ಇದನ್ನ ಬಸ್ಸಾರು, ಮಸ್ಸಪ್ಪು ಈ ತರದೆಲ್ಲ ಚೆನ್ನಾಗಿ ತಿನ್ನೋದು. ಹಾಗೆ ಮಲೆನಾಡಿನಲ್ಲಾದ್ರೆ ಒಳ್ಳೆಯ ಹಾಲು ತುಪ್ಪವನ್ನ ಸರಿಯಾಗಿ ಸೇವಿಸೋದು, ಮೊಳಕೆ ಕಾಳುಗಳನ್ನ ತಿನ್ನೋದು, ಹಣ್ಣುಗಳನ್ನ ಸೇವಿಸೋದು, ಆಮೇಲೆ ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಗಳನ್ನ ತೆಗೆದುಕೊಂಡು ದೇಹವನ್ನ ಸಶಕ್ತಗೊಳಿಸುವುದು ಕೂಡ ಉತ್ತಮ ವೀರ್ಯದ ಉತ್ಪಾದನೆಗೆ ಸಹಾಯ ಮಾಡುತ್ತೆ. ಹೀಗೆ ಒಳ್ಳೆಯ ತಾಯಿ ಮತ್ತು ತಂದೆ ದೈಹಿಕವಾಗಿ ಮಾನಸಿಕವಾಗಿ ತಯಾರಾಗಿ ನಾನು ಹೇಳಿದ ಕ್ರಮದಲ್ಲಿ ಸೇರಿದಾಗ ಮಗು ಖಂಡಿತವಾಗಿ ಬರುತ್ತೆ. ಇದೆಲ್ಲ ನಿಮ್ಮ ಮನೆಯಲ್ಲಿ ಆಗ್ಲಿ, ಇದೆಲ್ಲ ಒಳ್ಳೆಯ ಸಂತೋಷದ ಗಳಿಗೆಗಳು ನಿಮಗೆ ಸಂಭವಿಸಲಿ ಅಂತ ಆಶಿಸ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗಿದು ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ.